ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್, ಶೇರ್, ಕಮೆಂಟ್ ಮಾಡಿ ನಮ್ಮನ್ನು ಹೀಗೆ ಪ್ರೋತ್ಸಾಹಿಸಿ. ಹೃದಯ ಬಡಿತ ಇದು ನಿಂದೇನೆ ಭಾಗ 62. ಸತತ ಹುಡುಕಾಟದ ಫಲವಾಗಿ ಚಾರು ಕಾಣಿಸಿದ್ದಳು ರಿಷಿಗೆ. ಆದರೆ ಅವನನ್ನು ಅಪರಿಚಿತನಂತೆ ಮಾತನಾಡಿ ಯಾರದೋ ಜೊತೆಯಲ್ಲಿ ಹೋದಳು. ರಿಷಿ ದಾರಿಯುದ್ದಕ್ಕೂ ಏನನ್ನೋ ಯೋಚಿಸುತ್ತಾ ಬರುತ್ತಿದ್ದ. ಅವನ ಮನದ ನೋವನ್ನು ಅರಿತ ಚಿರು ಏನನ್ನೂ ಕೇಳದೆ ಮನೆಯ ಕಡೆಗೆ ಕಾರು ಚಲಾಯಿಸಿದ್ದ. ಆದರೆ ದಾರಿಯ ಮಧ್ಯೆ ಕಾರ್ ನಿಲ್ಲಿಸಲು ಹೇಳಿದ. ಯಾಕೆ ಅಣ್ಣ, ಹಾಸ್ಪಿಟಲ್ಗೆ ಏನಾದರೂ ಹೋಗಬೇಕಾ ಎಂದು ಕಾರ್ ನಿಲ್ಲಿಸಿದ ಚಿರು. ಇಲ್ಲ, ಬೇರೆ ಕೆಲಸ ಇದೆ, ವಾತ್ಸವ್ ಮನೆಯ ಕಡೆಗೆ ಕಾರ್ ತಿರುಗಿಸು ಎಂದಾಗ ಒಂಚೂರು ಬೆವರಿದ ಚಿರು ತನ್ನ ಮನದರಸಿ ಕೂಡ ಅಲ್ಲೇ ಇರುವಳಲ್ಲ. ಅಣ್ಣ ಅಲ್ಲಿ ಎಂದು ತಡವರಿಸುವಾಗ ನನ್ನ ಹೆಂಡತಿಯನ್ನು ಮನೆಗೆ ಕರೆದುಕೊಂಡು ಬರ್ತೀನಿ ಅಷ್ಟೆ, ನೀನು ಬರದೆ ಹೋದರೂ ಓಕೆ, ನೀನು ಮನೆಗೆ ಹೋಗು, ನಾನು ಕ್ಯಾಬ್ ಬುಕ್ ಮಾಡಿಕೊಂಡು ಹೋಗ್ತೀನಿ ಎಂದು ಗಡುಸಾಗಿ ನುಡಿದಾಗ ಒಪ್ಪಿಕೊಳ್ಳದೆ ಬೇರೆ ದಾರಿ ಇರಲಿಲ್ಲ ಅವನಿಗೆ. ಇತ್ತ ಇಬ್ಬರ ಹೊತ್ತ ಕಾರು ಶ್ರೀವಾತ್ಸವ್ ಮನೆಯ ಎದುರು ನಿಂತಿತ್ತು. ಚಿರು ಭಯದಿಂದಲೇ ಕೆಳಗೆ ಇಳಿದರೆ ರಿಷಿ ಧೈರ್ಯ ಮಾಡಿ ಬಾಗಿಲ ಬಳಿ ಹೋಗಿದ್ದ. ಆದರೂ ಒಳಹೋಗಲು ಧೈರ್ಯ ಸಾಲದೆ ಬಾಗಿಲಲ್ಲೇ ನಿಂತು ಯೋಚಿಸುವಾಗ ಯಾರು ಬೇಕಾಗಿತ್ತು ಎಂದರು ವತ್ಸಲ ಬಾಗಿಲ ಬಳಿ ನಿಂತವರ ನೋಡುತ್ತಾ. ಸಂಹಿತಾ ಬೇಕಿತ್ತು, ಹಾಗೆ ಸೂರ್ಯಕಾಂತ್ ಅವರು ಬೇಕು ಎಂದು ರಿಷಿಯ ಒಮ್ಮೆ ವಿಚಿತ್ರವಾಗಿ ನೋಡಿ ಒಳಗೆ ಬನ್ನಿ ಎಂದು ಕರೆದರು. ರಿಷಿ ಚಿರು ಒಳಬಂದು ಕೂರುತ್ತಿದ್ದಂತೆ ಸೂರ್ಯಕಾಂತ್ ಗತ್ತಿನಿಂದ ಇಳಿದು ಬಂದರು. ಅವರ ಎಲ್ಲೋ ನೋಡಿದ ನೆನಪಾದಂತಾದರೂ ತಾನು ಬಂದ ಕಾರಣ ನೆನೆದವ, ನಮಸ್ತೆ ಸರ್, ನಾನು ಮಾತನಾಡಬೇಕು, ಸ್ವಲ್ಪ ಸಮಾಧಾನದಿಂದ ಕೇಳಿ ಎಂದು ಅವರಿಗೆ ಕೈ ಮುಗಿದಿದ್ದ. ಕೂತ್ಕೊಳ್ಳಪ್ಪ, ನೀನು ಸತೀಶ್ಚಂದ್ರ ಸೂರ್ಯವಂಶಿಯವರ ಮಗ ಅಲ್ವಾ? ನಮ್ಮ ಸಂಹಿತಾ ಕಾಲೇಜ್ನಲ್ಲಿ ಲೆಕ್ಚರ್, ಮತ್ತೆ ನೀನು ಲಾಯರ್ ಎಂದು ಸೂರ್ಯಕಾಂತ್ ಆಶ್ಚರ್ಯದಿಂದ ಕೇಳಲು, ಅಷ್ಟೇ ಅಲ್ಲ, ಈಗ ನಿಮ್ಮ ಮಗಳ ಗಂಡ, ಜೊತೆಗೆ ಅವಳ ಹೊಟ್ಟೆಯಲ್ಲಿರುವ ಮಗುವಿನ ತಂದೆ ಎಂದು ಮೆಲ್ಲಗೆ ಹೇಳಿದವನ ಮಾತಿಗೆ ಮನೆಯವರೆಲ್ಲ ದಿಗ್ಭ್ರಾಂತರಾಗಿ ನಿಲ್ಲಲು ರಿಷಿಯ ಮುಖಕ್ಕೆ ಮುಷ್ಟಿ ಮಾಡಿ ಹೊಡೆದಿದ್ದ ಋಷಭ್. ಏಯ್ ಎಂದು ಅರಚಿ ಋಷಭ್ ಕೈಯನ್ನ ತಿರುಚಿದ್ದ ಚಿರು. ನಿಮಿಷಗಳಲ್ಲಿ ಇಬ್ಬರಿಗೂ ಹೊಡೆದಾಟ ಶುರು ಆಗಿತ್ತು. ಅಣ್ಣನ ಮುಟ್ಟಿದರೆ ನೋಡಿಕೊಂಡು ಸುಮ್ಮನೆ ಇರುವನಲ್ಲ ಅವನು. ಚಿರು ಸ್ಟಾಪ್ it ಎಂದು ತಮ್ಮನನ್ನ ಒಂದೇ ಕೈಯಲ್ಲಿ ಬಿಡಿಸಲು ನೋಡಿದ ರಿಷಿ. ಆದರೆ ಆಗಲಿಲ್ಲ. ಹೊಡೆದಾಟದಲ್ಲಿ ಇಬ್ಬರೂ ಪ್ರವೀಣರೇ.
ಋಷಭ್, ಬಿಡು ಅವನನ್ನ ಎಂದು ಸೂರ್ಯಕಾಂತ್ ಕೂಡ ಗದರಿದರು. ಸಾಹಸ ಮಾಡಿ ಇಬ್ಬರನ್ನೂ ಬೇರ್ಪಡಿಸಿದಾಗ ಅಲ್ಲಿಗೆ ಬಂದು ನಿಂತ ಸಂಹಿತಾ ರಿಷಿಯನ್ನ ನೋಡಿ ಉಬ್ಬಿದರೆ, ಚಿರು ಋಷಭ್ ಜೊತೆ ಹೊಡೆದಾಡುವುದ ನೋಡಿ ನೊಂದುಕೊಂಡಳು ವಿಸ್ಮಯ. ದೊಡ್ಡಪ್ಪ, ಮತ್ತೆ ನನ್ನ ತಂಗಿ ಮೇಲೆ ಎಂಥ ಆರೋಪ ಮಾಡ್ತಾ ಇರೋದು? ಅದೆಷ್ಟು ಧೈರ್ಯ ಇದ್ದರೆ ಅವಳನ್ನ ತನ್ನ ಹೆಂಡತಿ ಅಂತ ಕರೀತಾನೆ ಇವನು? ಜೊತೆಗೆ ಇವನ ಅಂಶ ನನ್ನ ತಂಗಿ ಹೊಟ್ಟೇಲಿ, ಛೀ ಎಂದು ಆವೇಶದಿಂದ ನುಡಿದ ಋಷಭ್. ನೋಡಿ ಋಷಭ್, ನಾನು ಹೇಳೋದನ್ನ ಸಮಾಧಾನದಿಂದ ಕೇಳಿ. ಆಗಿರೋದ್ರಲ್ಲಿ ನಮ್ಮಿಬ್ಬರದು ತಪ್ಪಿಲ್ಲ. ನನ್ನ ತಪ್ಪು 90% ಆದರೂ ಇರಬಹುದು, ಆದರೆ ಅವಳ ತಪ್ಪಿಲ್ಲ. ಒಮ್ಮೆ ನನ್ನ ಮಾತು ಕೇಳಿ ಪ್ಲೀಸ್ ಎಂದು ಬೇಡಿದ ರಿಷಿ. ಯಾವನೋ ನೀನು, ಹೋಗ್ತಾ ಇರು ಆಚೆಗೆ ಎಂದು ಮತ್ತು ಋಷಭ್ ಮಾತನಾಡುವಾಗ ಅವನು ಹೇಳ್ತಾ ಇರೋದು ನಿಜಾನಾ ಎಂದು ತಮ್ಮ ಮಗಳನ್ನ ಕೇಳಿದರು ಸೂರ್ಯಕಾಂತ್ ಸಂಹಿತಾ ಎದುರು ನಿಂತು. ಹೌದು ಎಂಬಂತೆ ತಲೆ ಆಡಿಸಿದ ಮರುಕ್ಷಣವೇ ಅವಳ ಕೆನ್ನೆಯ ಮೇಲೆ ಅವರ ಐದು ಬೆರಳುಗಳ ಅಚ್ಚು ಮೂಡಿದ್ದವು. ಅವರ ಹೊಡೆದ ಏಟಿಗೆ ತಲೆತಿರುಗಿ ಪ್ರಜ್ಞೆ ಕಳೆದುಕೊಂಡಳು ಸಂಹಿತಾ. ಸಂಹಿತಾ ಎಂದು ತಾನೇ ಮುಂದಾಗಿ ಕೂಗುತ್ತಾ ಸಂಹಿತಾ ಬಳಿ ಓಡಿ ಬಂದ ರಿಷಿ ಒಂದೇ ಕೈಯಲ್ಲಿ ಅವಳನ್ನ ಎಚ್ಚರಿಸಲು ನೋಡುತ್ತಾ, ಸಂಹಿತಾ ಏಳು ಮೇಲೆ, ನೋಡಿಲ್ಲಿ ಎಂದೆಲ್ಲ ಅವಳ ಕೆನ್ನೆ ತಟ್ಟುವಾಗ ಋಷಭ್, ಇವಳ ಲಗೇಜ್ ತಂದುಕೊಡು, ಇಂದಿಗೆ ಅವಳ ನಮ್ಮ ಸಂಬಂಧ ಮುಗಿದು ಹೋಯ್ತು. ಅಕ್ಕನ ದಾರಿಯನ್ನೇ ತುಳಿದು ಬಿಟ್ಟಳಲ್ಲ, ಅವಳು ಓಡಿ ಹೋದರೆ ಇವಳು ಒಂದು ಹೆಜ್ಜೆ ಮುಂದೆ ಹೋಗಿದ್ದಾಳೆ ಎಂದು ಕೋಪದಿ ನುಡಿದವರು ಅಲ್ಲಿಂದ ಹೊರಡಲನುವಾದಾಗ, ತಪ್ಪು ಮಾಡಿದ್ರಿ ಸರ್, ಅಂದು ನಾವು ನಮ್ಮ ಮನೆ ಮಗಳನ್ನ ನಂಬದೆ ಈ ಸ್ಥಿತಿಗೆ ಬಂದಿದ್ದೀವಿ. ಅವಳನ್ನು ಕಳೆದುಕೊಂಡು ಒದ್ದಾಡಿದ್ದೀವಿ. ಎದುರೇ ಇದ್ದರೂ ಅವಳನ್ನು ಮಾತನಾಡಿಸಲಾಗದೆ ಕೊರಗ್ತಿದ್ದೀವಿ. ಆದರೆ ಈ ತಪ್ಪು ನೀವು ಮಾಡಬೇಡಿ. ನಡೆದ ಘಟನೆಯಲ್ಲಿ ಅವಳ ತಪ್ಪೇ ಇರಲಿಲ್ಲ ಅಂತ ನಾನು ಹೇಳ್ತಿದ್ದೀನಿ ಅಲ್ವಾ, ಪ್ಲೀಸ್ ನನ್ನ ಮಾತು ಕೇಳಿ ಎಂದು ಸೂರ್ಯಕಾಂತ್ ಅವರನ್ನು ಬೇಡಿದ್ದ. ಕೇಳುವಕ್ಕೂ ಹೇಳುವಕ್ಕೂ ಏನೂ ಉಳಿದಿಲ್ಲ ಇಲ್ಲಿ. ಮನೆಯವರ ಜೊತೆಗೆ ಇಷ್ಟೊಂದು ದೊಡ್ಡ ಸುಳ್ಳು ಮುಚ್ಚಿಟ್ಟಾಗಲೇ ನಮ್ಮ ಪಾಲಿಗೆ ಸತ್ತು ಹೋದಳು ಅವಳು ಎಂದು ನಿಷ್ಠುರವಾಗಿ ನುಡಿವಾಗ ಮೆಲ್ಲಗೆ ಎಚ್ಚರಗೊಂಡಳು ಸಂಹಿತಾ. ಋಷಭ್ ಹೋಗು, ಮೊದಲು ಅವಳ ಲಗೇಜ್ ತೆಗೆದುಕೊಂಡು ಬಾ ಎನ್ನುವಾಗ ಅವಳ ಪ್ರೀತಿ ವಿಷಯ ನನಗೆ ಗೊತ್ತಿತ್ತು ಎಂದು ಚಂದ್ರಕಾಂತ್ ಬಾಗಿಲಿನಿಂದ ಬಂದರು. ಚಂದ್ರ ಎಂದು ಸೂರ್ಯಕಾಂತ್ ಆಶ್ಚರ್ಯದಿಂದ ಅವರ ನೋಡಲು, ಹೌದು ಅಣ್ಣ, ಕಾಲೇಜಲ್ಲಿ ಅವಳಿಗೆ ರಿಷಿನ ಪ್ರೀತಿ ಮಾಡೋಕೆ ಶುರು ಮಾಡಿದಾಗಲೇ ನನಗೆ ಹೇಳಿದ್ಲು ಅವಳು. ಯಾರ ಬಳಿಯೂ ಹೇಳಬೇಡ ಅಂತ ನಾನೇ ಮಾತು ತೆಗೆದುಕೊಂಡಿದ್ದೆ ಎಂದು ತಗ್ಗಿದ ದನಿಯಲ್ಲಿ ನುಡಿದಾಗ ಚಿಕ್ಕಪ್ಪನ ಕಡೆಗೆ ದೀನತೆಯಿಂದ ನೋಡಿದಳು ಸಂಹಿತಾ. ರೀ, ನಿಜ ಹೇಳ್ತಿದ್ದೀರಾ ಎಂದು ವತ್ಸಲ ಕೇಳಲು, ಹೌದು, ಅವಳು ಈ ವಿಷಯವನ್ನು ನನಗೆ ಹೇಳಿದ್ಲು. ಜೊತೆಗೆ ಇನ್ನೂ ಒಂದು ವಿಷಯ ಗೊತ್ತು, ಇದು ಆಗಿದ್ದು ಸಂಹಿತಾಳ ಜೀವ ಉಳಿಸುವ ಸಲುವಾಗಿ ಅಂತ ಎಂದು ಚಂದ್ರಕಾಂತ್ ನುಡಿದಾಗ ಮೂಕರಾದರು ಎಲ್ಲ.
ಅಪ್ಪಾ ಎಂದು ಋಷಭ್ ಕೇಳಲು, ಹೌದು. ಅಂದು ಕ್ಯಾಂಪ್ನಲ್ಲಿ ಇವನು ಆ ನಿರ್ಧಾರ ಮಾಡದೆ ಹೋಗಿದ್ರೆ ಇಂದು ನಮ್ಮ ಮಗಳು ಅಂತ ಹೇಳಿಕೊಳ್ಳೋಕು ಅವಳು ಇರ್ತಾ ಇರಲಿಲ್ಲ. ಹೆಣ್ಣು ಸಿಕ್ಕರೆ ಬಳಸಿಕೊಳ್ಳೋ ಜನರ ಮಧ್ಯೆ ಅವಳ ಸೇರೋಕೆ ಮಾರ್ಗ ಇದ್ದರೂ ತಾಳಿ ಕಟ್ಟಿ ಹೆಂಡತಿ ಮಾಡ್ಕೊಂಡೇ ಮುಟ್ಟಿದ್ದಾನೆ ಅಂದ್ರೆ ಅವನು ಅಪರಂಜಿ. ಅವಳು ಅವನ ಬಗ್ಗೆ ತಿಳಿದು ಅವಮಾನ ಮಾಡಿದ್ಲು. ಆದರೆ ನಿಜ ತಿಳಿದು ಬದಲಾಗಿದ್ದಾಳೆ. ಇವನು ಅವಳು ಪ್ರೆಗ್ನೆಂಟ್ ಅಂತ ತಿಳಿದಿದ್ದೇ ಕೋಪ ಎಲ್ಲ ಮರೆತು ಬಂದಿದ್ದಾನೆ. ಈಗ ಹೇಳಿ ಯಾರ ತಪ್ಪಿತ್ತು ಅಂತ ಎಂದು ಚಂದ್ರಕಾಂತ್ ನುಡಿದಾಗ ಯಾರೊಬ್ಬರಲ್ಲೂ ಮಾತಿಲ್ಲ. ತಮ್ಮ ಮಾತುಗಳ ನೆನೆದು ಸೂರ್ಯಕಾಂತ್ ದುಃಖಿಸಿದರೆ ರಿಷಿಯ ಒಳ್ಳೆ ಗುಣಗಳ ತಾಲೆ ಹಾಕುತ್ತ ನಿಂತಿದ್ದ ಋಷಭ್. ಹೇಳಿ ಇವಳು ನಡತೆಗೆಟ್ಟವಳು ಅಂತ, ಆದರೆ ಅವತ್ತು ಯಾರ ತಪ್ಪಿತ್ತು ಎಂದು ಮತ್ತೊಮ್ಮೆ ಕೇಳಲು ರಿಷಿಯ ಮುಂದೆ ನಿಂತು ಕೈ ಮುಗಿದರು ಸೂರ್ಯಕಾಂತ್. ನನ್ನ ಕ್ಷಮಿಸಿಬಿಡಪ್ಪ. ಒಬ್ಬಳು ಮಗಳು ಮಾಡಿದ ನೋವನ್ನೇ ಮರೆಯೋಕಾಗದೆ ಒದ್ದಾಡುವಾಗ ಇನ್ನೊಬ್ಬಳು ಹೊಟ್ಟೆಯಲ್ಲಿ ಮಗು ಹೊತ್ತು ಬಂದಿದ್ದಾಳೆ ಅಂತ ಕೋಪ ಮಾಡ್ಕೊಂಡೆ. ನನ್ನ ಕ್ಷಮಿಸಿಬಿಡು ಮಗಳೇ ಎಂದು ಕೈ ಮುಗಿದವರು ಕುಸಿದು ಕುಳಿತರು. ತಕ್ಷಣ ಅವರನ್ನ ಹಿಡಿದುಕೊಂಡ ಋಷಭ್. ಇಲ್ಲ ಅಪ್ಪ, ನೀವು ಮಾಡಿದ್ದು ಸರಿ ಇದೆ. ಯಾರೇ ಆಗಲಿ ಮತ್ತೊಬ್ಬರು ಮನೆಗೆ ಬಂದು ನಿಮ್ಮ ಮಗಳು ನನ್ನ ಹೆಂಡತಿ ಅಂದರೆ ನೋವು ಆಘಾತ ಆಗೇ ಆಗುತ್ತೆ ಎಂದು ಸಂಹಿತಾ ನುಡಿದಾಗ ಸ್ಮಶಾನ ಮೌನ ಆವರಿಸಿತು ಅಲ್ಲಿ. ಯಾರಿಗೂ ಏನು ಮಾತನಾಡಬೇಕೆಂದು ತಿಳಿಯುತ್ತಿಲ್ಲ. ಮುಂದೆ ಏನು ಮಾಡೋದು ಅಂತಲೂ ಗೊತ್ತಿಲ್ಲ. ಈಗೇನು ಮಾಡೋದು ಚಂದ್ರ? ತೀರಾ ಕುಗ್ಗಿದ ಧ್ವನಿಯಲ್ಲಿ ಕೇಳಲು ಕಳುಹಿಸಿಬಿಡೋಣಣ್ಣ. ಈ ಸ್ಥಿತಿಯಲ್ಲಿ ಜನರ ಬಾಯಿಗೆ ತುತ್ತಾಗೋದು ಬೇಡ ಎಂದು ಚಂದ್ರಕಾಂತ್ ಹೇಳಲು, ಮಕ್ಕಳ ಮದುವೆ ನೋಡೋ ಭಾಗ್ಯ ನಮ್ಮ ಹಣೆಯಲ್ಲಿ ಬರದೇ ಇಲ್ವಾ ಚಂದ್ರ? ಇಬ್ಬರು ಹೆಣ್ಣು ಮಕ್ಕಳ ಜೀವನ ಹೀಗಾಯ್ತು ಎಂದು ಬೇಸರಿಸಿಕೊಂಡು, ನೀವು ಕರೆದುಕೊಂಡು ಹೋಗಿ. ಆದರೆ ಚೆನ್ನಾಗಿ ನೋಡ್ಕೊಳ್ಳಿ ಎಂದು ರಿಷಿಗೆ ಕೈ ಮುಗಿದರು ಸೂರ್ಯಕಾಂತ್. ನೀವೇನೂ ಹೆದರಬೇಡಿ. ನಿಮ್ಮ ಮಗಳು, ನನ್ನ ಮಗು ಇಬ್ಬರೂ ನನ್ನ ಜವಾಬ್ದಾರಿ ಎಂದು ಅವರ ಕೈ ಕೆಳಗೆ ಇಳಿಸಿದ ರಿಷಿ ಸಂಹಿತಾಗೆ ಹೋಗೋಣ ಎಂದು ಸನ್ನೆ ಮಾಡಿದ. ತಕ್ಷಣ ಅಪ್ಪನ ತಬ್ಬಿ ಕ್ಷಮಿಸು ಅಪ್ಪ ಎಂದು ಅತ್ತಳು. ಅವಳ ಕಣ್ಣೀರ ತೊಳೆದು ತಾವೇ ಮಾಡಿದ ಗಾಯದ ಮೇಲೆ ಬೆರಳಾಡಿಸಿ, ಇಲ್ಲಮ್ಮ, ಈ ಅಪ್ಪನನ್ನ ಕ್ಷಮಿಸಿಬಿಡು. ನಿನ್ನ ನಂಬಲೇ ಇಲ್ಲ ಎಂದು ತಬ್ಬಿ ನುಡಿದವರ ಆಶೀರ್ವಾದ ತೆಗೆದುಕೊಂಡು ಹೋಗಿ ಬರ್ತೀನಿ ಅಪ್ಪ ಎಂದು ಎಲ್ಲರಿಗೂ ತಿಳಿಸಿ ಅಲ್ಲಿಂದ ತೆರಳಿದಳು. ರಿಷಿಯ ಜೊತೆಗೆ ಕಾರ್ ಏರಿ ಮನೆಯ ಕಡೆಗೆ ಪ್ರಯಾಣ ಬೆಳೆಸಿದಳು ಸಂಹಿತಾ. ಕಾರ್ ಮನೆಯ ಮುಂದೆ ನಿಂತಾಗ ಹೊರಬಂದ ಸೂರ್ಯವಂಶಿ ಮನೆಯವರಿಗೆ ಶಾಕ್ ಆಗಿತ್ತು. ತಂಗಿಯ ಕರೆದುಕೊಂಡು ಬರಲು ಹೋದವ ಮಡದಿಯೊಂದಿಗೆ ಬಂದಿಳಿದಿದ್ದ. ಮತ್ತೆ ಸಿಗುವ ಮುಂದಿನ ಎಪಿಸೋಡಲ್ಲಿ ನಿರೀಕ್ಷಿಸಿ.
ರಿಷಿ ಸರ್ ಎಷ್ಟು ಪ್ರೀತಿ ಮಾಡ್ತಾರೆ ಎಂದು ಅವನು ಕೊಟ್ಟ ಹಣ್ಣನ್ನು ತಿನ್ನಲು ತೆಗೆದುಕೊಂಡಳು. ಅವಳ ಕೈ ತಪ್ಪಿ ಅದು ಕಬೋರ್ಡತ್ತ ಉರುಳಿತ್ತು. ನನ್ನ ಸರ್ ಕೊಟ್ಟಿದ್ದು ಎಂದು ಹಣ್ಣಿಗಾಗಿ ಕೈ ಚಾಚಿದವಳಿಗೆ ಸಿಕ್ಕಿದ್ದು ಚಾರು ಕೈಯಿಂದ ತಪ್ಪಿ ಬೆಚ್ಚಗೆ ಕುಳಿತಿದ್ದ ಚಾರುವಿನ ಅತ್ಯಾಚಾರದ ರಿಪೋರ್ಟ್ಸ್. ಕತೆ ಇಷ್ಟವಾಗುತ್ತಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಕಾಯುತ್ತಿರಿ. ವಂದನೆಗಳು.